ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣಾಯನ ಬಾರದೆ. ನರ ಜನ್ಮ ಬಂದಾಗ ನಾಲಿಗೆ ಇದ್ದಾಗ ಕೃಷ್ಣಾಯನ ಬಾರದೆ.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಗೀತೆ ಎಂದೊಡನೆ ಭಗವದ್ಗೀತೆ ನಮ್ಮ ಮನಸ್ಸಿಗೆ ಬೋಧೆಯಾಗುವಂತೆ, ಭಾಗವತವೆಂದೊಡನೆ ಶ್ರೀಮದ್ಭಾಗವತವು ನಮ್ಮ ಕಣ್ಣ ಮುಂದೆ ಕಟ್ಟಿ ನಿಲ್ಲುತ್ತದೆ. ಅದು ನಿಗಮ ಕಲ್ಪತರುವಿನಿಂದ ಉದುರಿದ ದಿವ್ಯ ಫಲ. ಅದನ್ನು ನಾರದನು ವ್ಯಾಸ ಮಹರ್ಷಿಗಳಿಗೆ ತಂದಿತ್ತನು. ಅವರು ಅದನ್ನು ತಮ್ಮ ಆತ್ಮಸಂಭವನಾದ ಶುಕಮುನಿಗೆ ನೀಡಿದರು. ಆ ಶುಕಮುನಿಯಿಂದ ಅದು ಕೃತಾಮೃತ ರಸರೂಪವಾಗಿ ಪರೀಕ್ಷಿತನಿಗೆ ಹರಿದು ಬಂದು ಅನಂತರ ಭೂಮಂಡಲದಲ್ಲೆಲ್ಲ ಪ್ರವಹಿಸಿ ಪ್ರವಹಿಸಿದ ಕಡೆಯಲ್ಲೆಲ್ಲ ಪವಿತ್ರವನ್ನಾಗಿ ಮಾಡಿತು. ತಕ್ಷಕ ವಿಷಾನಿಲ ಭೀತನಾದ ಪರೀಕ್ಷಿತನು ವಿರಕ್ತ ಚಿತ್ತನಾಗಿ ಋಷಿಮುನಿಗಳೊಡನೆ ಶುಕಮುನಿಯನ್ನು ಸಂಧಿಸಿ ತನಗೆ ಮೋಕ್ಷವನ್ನು ಕರುಣಿಸುವಂತೆ ಬೇಡಿದ. ಶುಕಮುನಿಯು ಮೊಟ್ಟ ಮೊದಲ ಬಾರಿಗೆ ಅದನ್ನು ಪರೀಕ್ಷಿತನಿಗೆ ಹೇಳಿದ. ಭೂಮಿ ಹದವಾಗಿತ್ತು, ಮಳೆ ಸುರಿಯಿತು, ಹುಲಸಾದ ಬೀಜ ದಿವ್ಯವಾದ ಫಲ ಕೊಟ್ಟಿತು. ಶುಕಮುನಿಯಿಂದ ಭಾಗವತವನ್ನು ಕೇಳಿದ ಪರೀಕ್ಷಿತನು ಮೋಕ್ಷ ಸಾಮ್ರಾಜ್ಯದ ಅಧಿಪತಿಯಾದನು. ಪದ್ಮಪುರಾಣದ ಉತ್ತರಕಾಂಡದ ಮೊದಲನೇ ಅಧ್ಯಾಯದಲ್ಲಿ ಭಾಗವತದ ಮಹಿಮೆಯನ್ನು ಬಣ್ಣಿಸುತ್ತಾ ಅದನ್ನು ಮೋಕ್ಷಶಾಸ್ತ್ರವೆಂದು, ಭಗವದ್ರೂಪವಾದುದೆಂದು, ಕಲಿಯುಗದಲ್ಲಿ ಇದನ್ನು ಓದಿದರೆ ಕೇಳಿದರೆ ಮೋಕ್ಷ ಲಭಿಸುವುದೆಂದು ಹೇಳಿದೆ. ಶುಕಮಹರ್ಷಿ ಪರೀಕ್ಷಿತನಿಗೆ ಭಾಗವತವನ್ನು ಹೇಳಲು ಪ್ರಾರಂಭಿಸುತ್ತಲೇ ದೇವತೆಗಳು ಅಮೃತ ಪಾತ್ರೆಯೊಡನೆ ಆತನ ಬಳಿಗೆ ಬಂದು ಆ ಅಮೃತ ಪಾತ್ರೆಯನ್ನು ಪರೀಕ್ಷಿತನಿಗೆ ಕೊಟ್ಟು ತಮಗೆ ಭಾಗವತ ಕಥಾಮೃತವನ್ನು ನೀಡುವಂತೆ ಬೇಡಿದರಂತೆ. ಅವರು ಉತ್ತಮ ಭಕ್ತರಲ್ಲವೆಂದು ಶುಕಮುನಿ ಅವರಿಗೆ ಭಾಗವತ ಕಥಾಮೃತವನ್ನು ನೀಡಲಿಲ್ಲವಂತೆ. ಭಾಗವತವು ಕೇವಲ ಭಕ್ತಜನಕ್ಕೆ ಲಭ್ಯ, ಅಮೃತಾಧಿಕ ಫಲಪ್ರದ. ಹಿಂದೆ ಶ್ರೀಕೃಷ್ಣನ ಅರ್ಜುನನಿಗೆ ಭಗವದ್ಗೀತೆಯನ್ನು ಬೋಧಿಸಿದ.
ಅದರಿಂದ ಅರ್ಜುನನ ಮೋಹ ನಷ್ಟವಾಯಿತು, ಕೃತಿ ಲಬ್ಧವಾಯಿತು. ಆದರೆ ಭಾಗವತವನ್ನು ಕೇಳಿದ ಪರೀಕ್ಷಿತನಿಗೆ ಮುಕ್ತಿಯೇ ದೊರೆಯಿತು. ಆದ್ದರಿಂದ ಭಾಗವತದ ಮಹಿಮೆ ಅದ್ಭುತ, ಅಸದೃಶ. ಇದು ನಮ್ಮ ಜನರಲ್ಲಿ ಪರಂಪರೆಯಾಗಿ ಹರಿದು ಬಂದಿರುವ ಭಾವನೆ. ಭಾಗವತವು ಒಂದು ಮಹಾಪುರಾಣ. ಇಂತಹ ಮಹಾಪುರಾಣಗಳ ಸಂಖ್ಯೆ 18 ಎಂದು ಹೇಳುತ್ತಾರೆ. ನೈಮಿಷಾರಣ್ಯ ಎಂಬುದು ಗಂಗಾ ತೀರದಲ್ಲಿರುವ ಒಂದು ಪುಣ್ಯಕ್ಷೇತ್ರ. ಅಲ್ಲಿ ಅನೇಕ ಋಷಿಗಳು ವಾಸ ಮಾಡುತ್ತಿದ್ದರು. ಒಮ್ಮೆ ಶೌನಕನೇ ಮೊದಲಾದ ಅಲ್ಲಿನ ಋಷಿಗಳಿಗೆಲ್ಲ ಸಹಸ್ರ ವರ್ಷಗಳು ನಡೆಯಬೇಕಾದ ಒಂದು ಮಹಾಯಾಗವನ್ನು ಕೈಗೊಂಡರು. ಉತ್ತಮ ಗತಿಯನ್ನು ಪಡೆಯಬೇಕೆಂಬ ಗುರಿಯಿಂದ ಅವರು ದಿನದಿನವೂ ಭಕ್ತಿಯಿಂದ ಭಗವಂತನನ್ನು ಆರಾಧಿಸುತ್ತಿರುವಾಗ ಒಂದಿನ ಬೆಳಗ್ಗೆ ಸೂತ ಪುರಾಣಿಕರು ಅಲ್ಲಿಗೆ ಬಂದರು. ಆತ ವೇದವ್ಯಾಸರ ಶಿಷ್ಯ. ಅನೇಕ ಪುರಾಣ ಧರ್ಮಶಾಸ್ತ್ರಗಳನ್ನು ಚೆನ್ನಾಗಿ ತಿಳಿದವರು. ಅವುಗಳನ್ನು ಆಗಾಗ ಜನರಿಗೆ ಬೋಧಿಸುವುದೇ ಅವರ ಉದ್ಯೋಗ. ಅವರನ್ನು ಕಾಣುತ್ತಲೇ ನೈಮಿಷಾರಣ್ಯದ ಋಷಿಗಳೆಲ್ಲರೂ ಆತನ ಸುತ್ತ ನೆರೆದರು. ಆದರ ಉಪಚಾರಗಳಿಂದ ಅವರು ಆತನನ್ನು ಸತ್ಕರಿಸಿ ಮೆತ್ತನೆಯ ಆಸನದ ಮೇಲೆ ಆತನನ್ನು ಕುಳ್ಳಿರಿಸಿ ಸುತ್ತಲೂ ತಾವು ಕುಳಿತರು. ಅವರೆಲ್ಲರೂ ಸೂತರನ್ನು ಕುರಿತು, ಅಯ್ಯ ಮಹಾನುಭಾವ, ಈಗ ಕಲಿಯುಗ ಪ್ರಾರಂಭವಾಗಿದೆ. ಇನ್ನು ಮುಂದೆ ಈ ಯುಗದಲ್ಲಿ ಹುಟ್ಟುವ ಜನರೆಲ್ಲ ಅಲ್ಪಾಯುಗಳು, ಜಡಬುದ್ಧಿಯವರು ಆಗುತ್ತಾರಂತೆ. ಅವರಿಗೆ ಸದಾ ತಾಪತ್ರಯ ತಪ್ಪಿದ್ದಲ್ಲವಂತೆ. ಅವರು ಉದ್ಧಾರಕ್ಕೆ ಯತ್ನಿಸಿದರೂ ಅಡ್ಡಿಗಳು ಬರುತ್ತವಂತೆ. ಪಾಪ, ಆ ನಿರ್ಭಾಗ್ಯರ ಗತಿ ಏನು? ಅವರು ಉದ್ಧಾರವಾಗುವುದು ಹೇಗೆ? ಇದಕ್ಕೆ ಏನಾದರೂ ಮಾರ್ಗ ಉಂಟೆ? ನೀನು ಎಲ್ಲ ಶಾಸ್ತ್ರಗಳನ್ನು ತಿಳಿದವನು, ಕುಶಲಮತಿ. ಧರ್ಮಗ್ರಂಥಗಳ ಆಧಾರದಿಂದಲೋ ನಿನ್ನ ಸ್ವಬುದ್ಧಿಯಿಂದಲೋ ನಮ್ಮ ಪ್ರಶ್ನೆಗೆ ಉತ್ತರ ಕೊಡು ಎಂದು ಕೇಳಿಕೊಂಡರು. ಋಷಿಗಳು ಮಾಡುತ್ತಿದ್ದುದು 1000 ವರ್ಷಗಳ ಯಾಗ. ಪುರಾಣ ಪುಣ್ಯಕಥೆಗಳನ್ನು ಕೇಳಲು ಬೇಕಾದಷ್ಟು ಕಾಲಾವಕಾಶವಿತ್ತು. ಆದ್ದರಿಂದ ಶೌನಕ ಋಷಿಯು ಋಷಿಗಳೆಲ್ಲರ ಪರವಾಗಿ ಸೂತರನ್ನು ಕುರಿತು, ಮುನೀಶ್ವರ, ನಮಗೆಲ್ಲ ಶ್ರೀಕೃಷ್ಣನ ಕಥೆಯನ್ನು ಕೇಳಬೇಕೆಂದು ಆಸೆ. ಆತ ಸಾಕ್ಷಾತ್ ಪರಮೇಶ್ವರನ ಅವತಾರವಂತೆ. ಶತ್ರು ಮಿತ್ರರೆಂಬ ಭೇದವಿಲ್ಲದೆ ಆತ ಎಲ್ಲರನ್ನೂ ಉದ್ಧಾರ ಮಾಡಿದನಂತೆ. ಆತನ ಹೆಸರನ್ನು ಕೇಳಿದರೆ ಭಯವೇ ಭಯಪಡುತ್ತದೆಯಂತೆ. ಮರೆತಾದರೂ ಒಮ್ಮೆ ಆತನ ಹೆಸರನ್ನು ನೆನೆದರೆ ಸಂಸಾರದ ಕಗ್ಗಂಟು ಬಿಚ್ಚಿ ಹೋಗುವುದಂತೆ. ಆತನನ್ನು ಕೀರ್ತಿಸಿದರೆ ಕಲಿಕಾಲದ ಕಿರುಕು ಎಲ್ಲವೂ ತಪ್ಪುತ್ತವೆಯಂತೆ. ಆತನ ಕಥೆಯನ್ನು ಕೇಳಿದರೆ ಮೂಢರಿಗೂ ಮನ ಕರಗುವುದಂತೆ. ನಾರದಾದಿ ಮಹಾ ಋಷಿಗಳು ಕೂಡ ಆತನ ಕೀರ್ತನೆಯನ್ನು ಹಾಡುತ್ತಾರೆ. ಸಾಕ್ಷಾತ್ ಭಗವಂತನಾದವನು ವಸುದೇವ ದೇವಕಿಯರ ದೇವಕಿ ದೇವಿಯರ ಮಗನಾಗಿ ಈ ಭೂಲೋಕದಲ್ಲಿ ಏಕೆ ಅವತರಿಸಿದ, ಇಲ್ಲಿ ಏನೇನು ಲೀಲೆಗಳನ್ನು ತೋರಿದ, ಎಲ್ಲವನ್ನು ವಿಸ್ತಾರವಾಗಿ ನಮಗೆ ತಿಳಿಸಿ ಕೇಳು. ಕಲಿಬಾಧೆಯನ್ನು ನೆನೆದು ಚಿಂತಿಸಿದ್ದ ನಮಗೆ ನಿನ್ನ ದರ್ಶನವಾದುದು ಸಮುದ್ರದಲ್ಲಿ ಮುಳುಗುವವನಿಗೆ ನಾವಿಕನ ದರ್ಶನವಾದಂತಾಯಿತು. ಕಲಿ ಎಂಬ ಸಮುದ್ರದಿಂದ ನಮ್ಮನ್ನು ದಾಟಿಸುವ ನಾವಿಕನಾಗಿ ಕೃಷ್ಣ ಚರಿತ್ರೆ ಎಂಬ ಹಡಗಿನಲ್ಲಿ ನಮ್ಮನ್ನು ಉದ್ಧರಿಸಿ ರಕ್ಷಿಸು ಎಂದು ಬೇಡಿಕೊಂಡನು. ಶೌನಕಾದಿ ಮಹರ್ಷಿಗಳ ಮಾತುಗಳಿಂದ ಸೂತ ಮುನೀಶ್ವರನಿಗೆ ಬಹು ಸಂತೋಷವಾಯಿತು. ಆತನು ಕಣ್ಣುಗಳನ್ನು ಮುಚ್ಚಿಕೊಂಡು ಒಂದೇ ಮನಸ್ಸಿನಿಂದ ತನ್ನ ಗುರುವಾದ ಶುಕ ಮಹರ್ಷಿಗಳನ್ನು ಕುರಿತು ಧ್ಯಾನ ಮಾಡಿದನು. ಹೇ ಗುರುದೇವ, ವ್ಯಾಸಪುತ್ರ, ಬ್ರಹ್ಮಜ್ಞಾನಿ, ಪರಮಯೋಗೀಶ್ವರ, ಕೃತಕೃತ್ಯ, ನಿನಗೆ ನಮಸ್ಕಾರ. ಆತ್ಮತತ್ವವನ್ನು ಬೆಳಗಬಲ್ಲ ಜ್ಯೋತಿ ನೀನು. ಸಮಸ್ತ ವೇದಗಳ ಸಾರವಾದ ಭಾಗವತವನ್ನು ಜಗತ್ತಿಗೆ ಮೊಟ್ಟ ಮೊದಲು ಕೊಟ್ಟವನು ನೀನು. ನಿನಗೆ ನಮಸ್ಕಾರ. ಹೀಗೆ ತನ್ನ ಗುರುವನ್ನು ಸ್ತುತಿಸಿ ಪುರಾಣ ಪಠಣದ ಮುನ್ನ ಸ್ಮರಿಸಬೇಕಾದ ನರ ನಾರಾಯಣ ಸರಸ್ವತಿ ವ್ಯಾಸರನ್ನು ಸ್ತುತಿಸಿ ನಮಸ್ಕರಿಸಿದನು. ಅನಂತರ ಅಲ್ಲಿದ್ದ ಋಷಿಗಳನ್ನು ಕುರಿತು, ಅಯ್ಯ ಮಹರ್ಷಿಗಳೇ, ನಿಮ್ಮ ಪ್ರಶ್ನೆಯಿಂದ ನಿಮಗೆ ಮಾತ್ರವೇ ಅಲ್ಲ, ಜಗತ್ತಿಗೆ ಕಲ್ಯಾಣವಾಗುತ್ತದೆ. ಹೇಳಿ, ಎಲ್ಲ ವೇದಶಾಸ್ತ್ರಗಳ ಸಾರವೇ ಧರ್ಮ. ಧರ್ಮದಲ್ಲಿ ಪ್ರವೃತ್ತಿ ಧರ್ಮ, ನಿವೃತ್ತಿ ಧರ್ಮ ಎಂದು ಎರಡು ವಿಧ. ಸ್ವರ್ಗವೇ ಮೊದಲಾದ ಉತ್ತಮ ಲೋಕಗಳನ್ನು ಪಡೆಯಬೇಕೆಂಬ ಬಯಕೆಯಿಂದ ಮಾಡುವ ಧರ್ಮ ಪ್ರವೃತ್ತಿ ಧರ್ಮ. ಪ್ರತಿಫಲದ ಅಪೇಕ್ಷೆಯಿಲ್ಲದೆ ಶುದ್ಧ ಮನಸ್ಸಿನಿಂದ ಭಗವಂತನಲ್ಲಿ ಭಕ್ತಿಯನ್ನು ತೋರುವುದೇ ನಿವೃತ್ತಿ ಧರ್ಮ. ಭಗವಂತನಲ್ಲಿ ಭಕ್ತಿಯನ್ನು ಇಡುವುದರಿಂದ ಬೇರೆ ವಿಷಯಗಳಲ್ಲಿ ವಿರಕ್ತಿ ಹುಟ್ಟುತ್ತದೆ. ದೈವ ಸಾಕ್ಷಾತ್ಕಾರಕ್ಕೆ ಅಗತ್ಯವಾದ ಜ್ಞಾನವೂ ಹುಟ್ಟುತ್ತದೆ. ಆದ್ದರಿಂದ ಭಕ್ತಿಯು ಮೋಕ್ಷಕ್ಕೆ ಹೆದ್ದಾರಿ. ದೇವರ ಕೀರ್ತನೆಯನ್ನು ಕೇಳುವಾಗ, ಹೇಳುವಾಗ, ಆತನನ್ನು ಧ್ಯಾನಿಸುವಾಗ, ಪೂಜಿಸುವಾಗ ಮನಸ್ಸು ಏಕಾಗ್ರವಾಗಿರಬೇಕು. ಇದರಿಂದ ಮುಕ್ತಿ ಬರುವುದು. ಆದ್ದರಿಂದ ಭಗವಂತನ ಚರಿತ್ರೆಯನ್ನು ಕೇಳಲು ಬಯಸುವುದು ಉದ್ಧಾರದ ಗುರುತು. ಈ ಬಯಕೆ ಹುಟ್ಟುವುದು ಸಾಮಾನ್ಯವಲ್ಲ. ಗಂಗಾದಿ ತೀರ್ಥಗಳಲ್ಲಿ ಮಿಂದು ಪವಿತ್ರಾತ್ಮರಾಗಿ ಮಹಾತ್ಮರ ಸೇವೆಯಿಂದ ಶ್ರದ್ಧೆಯನ್ನು ಪಡೆದ ಮೇಲೆ ಭಗವಂತನ ಕಥೆಯನ್ನು ಕೇಳಬೇಕೆಂಬ ಬಯಕೆ ಹುಟ್ಟುತ್ತದೆ. ಅಂಥವರು ಭಗವತ್ ಕಥೆಯನ್ನು ಕೇಳುವಾಗ ದೇವರು ಅವರ ಮನಸ್ಸಿನಲ್ಲಿ ನೆಲೆಸಿ ಅವರ ಪಾಪಗಳನ್ನೆಲ್ಲ ನಿರ್ಮೂಲ ಮಾಡುವನು. ಆಮೇಲೆ ಭಗವದ್ಭಕ್ತರನ್ನು ಸೇವಿಸುತ್ತಾ ಭಗವಂತನ ಕಥೆಗಳನ್ನು ಕೇಳುತ್ತಿದ್ದರೆ ಭಕ್ತಿಯು ಸ್ಥಿರವಾಗುತ್ತದೆ. ಕ್ರಮೇಣ ವಿಷಯಾಸಕ್ತಿ ತೊಲಗಿ ಆತ್ಮ ಸಾಕ್ಷಾತ್ಕಾರವಾಗುತ್ತದೆ. ಒಡನೆ ಅಹಂಕಾರ ನಾಶವಾಗುತ್ತದೆ. ಆದ್ದರಿಂದ ವಿವೇಕಿಗಳಾದವರು ಭಗವಂತನ ಲೀಲೆಗಳನ್ನು ಕೇಳುವುದರಲ್ಲಿ ಸದಾ ತತ್ಪರರಾಗಿರಬೇಕು ಎಂದು ಹೇಳಿದನು.
ಸೂತ ಮಹರ್ಷಿಯು ತನ್ನ ಮಾತನ್ನು ಮುಂದುವರಿಸುತ್ತಾ, ಅಯ್ಯ ಮುನಿಗಳೇ, ಮಹಾಸರಸ್ಸಿನಿಂದ ಸಾವಿರಾರು ಕಾಲುವೆಗಳು ಪ್ರವಹಿಸುವಂತೆ ಭಗವಂತನಿಂದ ಅನೇಕ ಅವತಾರಗಳು ಆಗಿವೆ. ಆದರೆ ಅವುಗಳಲ್ಲಿ ಕೆಲವು ಕಲಾರೂಪಗಳು, ಕೆಲವು ಅಂಶರೂಪಗಳು. ನೀವು ಕೇಳಿದ ಶ್ರೀಕೃಷ್ಣ ಅವತಾರವು ಮಾತ್ರ ಪೂರ್ಣಾವತಾರ. ಶ್ರೀಕೃಷ್ಣನು ಸಾಕ್ಷಾತ್ ನಾರಾಯಣನೇ ಹೊರತು ಆತನ ಅಂಶವಲ್ಲ. ಈ ಅವತಾರ ಚರಿತ್ರೆಯನ್ನು ಕೇಳಿದರೆ ಸಂಸಾರ ರೂಪದ ಬಂಧನ ಬಿಟ್ಟು ಹೋಗುತ್ತದೆ. ನಿತ್ಯ ಶುದ್ಧನಾದ ಜೀವನಿಗೆ ಮಾಯೆಯಿಂದ ದೇಹ ಕಲ್ಪಿತವಾಗುತ್ತದೆ. ಈ ದೇಹದಲ್ಲಿ ಸ್ಥೂಲ, ಸೂಕ್ಷ್ಮ ಎಂದು ಎರಡು ವಿಧ. ಸ್ಥೂಲ ದೇಹಕ್ಕೆ ಕೈಕಾಲು ಮೊದಲಾದ ಅವಯವಗಳು ಕಾಣಬರುತ್ತವೆ. ಸೂಕ್ಷ್ಮ ದೇಹಕ್ಕೆ ಇವು ಕಾಣಬರುವುದಿಲ್ಲ. ಇದನ್ನು ಲಿಂಗ ದೇಹವೆಂದು ಕರೆಯುತ್ತಾರೆ. ಇದನ್ನು ಕಂಡವರಿಲ್ಲ. ಆದರೂ ಇದೇ ಪುನರ್ಜನ್ಮಕ್ಕೆ ಕಾರಣವಾದುದರಿಂದ ಇದನ್ನು ಇಲ್ಲವೆಂದು ಹೇಳುವಂತಿಲ್ಲ. ಈ ಸ್ಥೂಲ ಸೂಕ್ಷ್ಮ ಶರೀರಗಳ ಸಂಬಂಧವಿರುವವರೆಗೂ ಜೀವನಿಗೆ ಬಿಡುಗಡೆ ಇಲ್ಲ. ಭಗವತ್ಕಥೆಯನ್ನು ಕೇಳುವುದರಿಂದ ಬರುವ ಜ್ಞಾನವು ಅಜ್ಞಾನದಿಂದ ಬಂದ ದೇಹ ಸಂಬಂಧವನ್ನು ಹೋಗಲಾಡಿಸಬಲ್ಲದು. ಸ್ಥೂಲ ಸೂಕ್ಷ್ಮ ಶರೀರಗಳೆರಡೂ ಮಾಯಾಕಲ್ಪಿತ, ಅಸತ್ಯ ಎಂದು ಅರ್ಥ ಮಾಡಿಕೊಂಡೊಡನೆ ಜೀವನು ದೇವನಾಗುತ್ತಾನೆ. ನಿತ್ಯ ಶುದ್ಧನಾದ ಜೀವನಿಗೆ ಸ್ಥೂಲ ಸೂಕ್ಷ್ಮ ಶರೀರಗಳು ಕಲ್ಪಿತವಾಗಿರುವಂತೆ ಜನ್ಮರಹಿತನಾಗಿ ಅಕರ್ತೃವಾಗಿರುವ ಭಗವಂತನಿಗೂ ಅವತಾರ ಮತ್ತು ಕರ್ಮಗಳು ಮಾಯಾಕಲ್ಪಿತಗಳೆಂದು ಜ್ಞಾನಿಗಳು ಹೇಳುತ್ತಾರೆ. ಹೀಗೆ ಜೀವ ಈಶ್ವರರಲ್ಲಿ ಹೋಲಿಕೆ ಕಂಡು ಬರುವುದಾದರೂ ಈಶ್ವರನು ಸರ್ವತಂತ್ರ ಸ್ವತಂತ್ರನಾದವನು. ಆತನು ಲೀಲೆಗಾಗಿ ಸೃಷ್ಟಿ ಸ್ಥಿತಿ ಲಯಗಳನ್ನು ನಡೆಸುತ್ತಿದ್ದರೂ ತಾನು ಅದರಲ್ಲಿ ಪಾಲುಗಾರನಾಗುವುದಿಲ್ಲ.
ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.